Vaishnavi ಚಾನಲ್ಗೆ ಸ್ವಾಗತ. ಇವತ್ತು ಕುಕ್ಕರ್ ಇಲ್ದಂಗೆ, ಓವನ್ ಇಲ್ದಂಗೆ ಸಾಫ್ಟ್ ಅಂಡ್ ಸ್ಪಾಂಜಿಯಾಗಿ ಬಿಸ್ಕೆಟ್ನಲ್ಲಿ ಕೇಕ್ ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ 150 ಗ್ರಾಮ್ನಷ್ಟು ಚಾಕ್ಲೇಟ್ ಫ್ಲೇವರ್ದು ಕ್ರೀಮ್ ಬಿಸ್ಕೆಟ್ ತೊಗೊಂಡಿದ್ದೀನಿ. ನಿಮ್ಗೆ ಇಷ್ಟವಾದ ಫ್ಲೇವರ್ ತಗೊಳ್ಳಿ. ಅರ್ಧ ಕಪ್ಪು ಹಾಲು, ಹಾಗೆ 1 ಟೀ ಸ್ಪೂನ್ ಅಷ್ಟು ಬೇಕಿಂಗ್ ಪೌಡರ್, ಅರ್ಧ ಟೀ ಸ್ಪೂನ್ ಅಥವಾ ಅದಕ್ಕಿಂತಲೂ ಸ್ವಲ್ಪ ಕಡಿಮೆನೆ ಬೇಕಿಂಗ್ ಸೋಡಾ ತಗೊಳ್ಳಿ, ಒಂದು ಕಾಲು ಟೀ ಸ್ಪೂನ್ ಆದ್ರೆ ಸಾಕು. ವಿನೇಗರ್ ಒಂದು ಕಾಲು ಟೀ ಸ್ಪೂನ್ ಅಷ್ಟು. ಈ ಮೂರು ಇಲ್ಲ ಅಂದ್ರೆ ಈ ಮೂರು ಬದಲಿಗೆ ನೀವು ಈನೋ ಉಪಯೋಗಿಸ್ಬೋದು 1 ಟೀ ಸ್ಪೂನ್. ಹಾಗೆ ಚಾಕೋ ಚಿಪ್ಸ್ ತಗೊಂಡಿದ್ದೀನಿ, ಜಸ್ಟ್ ಗಾರ್ನಿಷ್ ಮಾಡ್ಲಿಕ್ಕೆ, ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಡ್ರೈ ನಟ್ಸ್ ಎಲ್ಲದನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಎರಡು ಆಪ್ಷನಲ್, ಬೇಕಿದ್ರೆ ಇದ್ರೆ ಹಾಕೊಳ್ಳಿ. ಈಗ ಮಾಡೋದು ನೋಡೋಣ. ಬಿಸ್ಕೆಟ್ಸ್ನೆಲ್ಲ ಈ ರೀತಿ ಮುರಿದು ಬಿಟ್ಟು ಒಂದು ಮಿಕ್ಸಿ ಜಾರ್ಗೆ ಹಾಕೊಳ್ಳಿ. ಇದ್ರಲ್ಲೇ ಕ್ರೀಮ್ ಇರುತ್ತೆ, ಶುಗರ್ ಇರುತ್ತೆ. ಸೊ ನೀವು ಎಕ್ಸ್ಟ್ರಾ ಕ್ರೀಮ್ ಆಗಲಿ ಬೆಣ್ಣೆ ಆಗಲಿ ಏನೂ ಆ್ಯಡ್ ಮಾಡೋದು ಬೇಕಾಗಿಲ್ಲ. ಪ್ಲೈನ್ ಬಿಸ್ಕೆಟ್ಸ್ ಅಲ್ಲಿ ಮಾಡೋದಾದ್ರೆ ಸ್ವಲ್ಪ ಬೆಣ್ಣೆ ಎಣ್ಣೆ ಹಾಕೋಬೇಕಾಗತ್ತೆ. ಇದಕ್ಕೆ ಬೇಕು ಅಂದ್ರೆ ಸ್ವಲ್ಪ ಶುಗರ್ ಜಾಸ್ತಿ ಬೇಕು ಅನ್ನೋರು ಒಂದ್ 2 ಸ್ಪೂನ್ ಶುಗರ್ನ ಹಾಕೊಂಡು ಈ ರೀತಿ ಫೈನ್ ಪೌಡರ್ ಮಾಡ್ಕೋಬೇಕು. ಈ ರೀತಿ ಪುಡಿ ಮಾಡ್ಕೊಂಡ್ಮೇಲೆ ಇದನ್ನೆಲ್ಲ ಸೆಪ್ರೇಟ್ ಮಾಡ್ಕೊಳ್ಳಿ. ಇದನ್ನೇನ್ ಸಿವ್ ಮಾಡ್ಕೊಳ್ಳೋದು ಬೇಡ. ಈ ರೀತಿ ಸೆಪ್ರೇಟ್ ಮಾಡ್ಕೊಂಡು ಸ್ವಲ್ಪನೇ ಹಾಲು ಹಾಕೊಂಡು ಇಡ್ಲಿ ಬ್ಯಾಟರ್ ಕನ್ಸಿಸ್ಟೆನ್ಸಿ ಬರೋವರೆಗೂ ಈ ರೀತಿ ಒಂದೇ ಡೈರೆಕ್ಷನ್ ಅಲ್ಲಿ ಬೀಟ್ ಮಾಡ್ಕೋಬೇಕು. ಕೇಕ್ ಮಾಡುವಾಗ ಯಾವಾಗೂ ಅಷ್ಟೇ ಒಂದ್ ಡೈರೆಕ್ಷನ್ ಅಲ್ಲಿ ಬೀಟ್ ಮಾಡ್ಕೊಂಡ್ರೆ ಚೆನ್ನಾಗಿ ಸ್ಪಾಂಜಿಯಾಗಿ ಬರುತ್ತೆ, ಇಲ್ಲಾಂದ್ರೆ ಮಧ್ಯ ಮಧ್ಯದಲ್ಲಿ ಗಂಟ್ ಗಂಟ್ ಬಂದಂಗೆ ಬಂದ್ಬಿಡತ್ತೆ. ಸೊ ನೋಡಿ, ಒಟ್ಟಿಗೆ ಒಂದೇ ಸಲ ಹಾಲು ಹಾಕೋಬೇಡಿ, ಒಂದೊಂದ್ ಸಲಿಗೆ 2 ಟೇಬಲ್ ಸ್ಪೂನ್ 3 ಟೇಬಲ್ ಸ್ಪೂನ್ ಹಾಲನ್ನ ಹಾಕೊಂಡು ನೋಡ್ಕೊಂಡು ಈ ರೀತಿ ಬೀಟ್ ಮಾಡ್ಕೊಂತಾ ಬರಬೇಕು. ನೀವು ಪ್ಲೈನ್ ಬಿಸ್ಕೆಟ್ಸ್ ಅಲ್ಲಿ ವಿತೌಟ್ ಕ್ರೀಮ್ ಇಲ್ದಲೆ ಪ್ಲೈನ್ ಬಿಸ್ಕೆಟ್ಸ್ ಅಲ್ಲಿ ಮಾಡೋದಾದ್ರೆ ಬೆಣ್ಣೆ ಅಥವಾ ಎಣ್ಣೆ ಉಪಯೋಗಿಸ್ಕೋಬೇಕು. ಹಾಗೆ ಸಕ್ಕರೆನೂ ಸ್ವಲ್ಪ ಜಾಸ್ತಿ ಹಾಕೋಬೇಕು. ಇದು ಕ್ರೀಮ್ ಬಿಸ್ಕೆಟ್ ಆದ್ರಿಂದ ನಾನು ಜಾಸ್ತಿ ಏನೂ ಹಾಕೊಂಡಿಲ್ಲ. ನಾನಿಲ್ಲಿ ಇಡ್ಲಿ ಕುಕ್ಕರ್ನಲ್ಲಿ ಸ್ಟೀಮ್ ಕುಕ್ ಮಾಡ್ತಾ ಇದ್ದೀನಿ. ಕೆಳಗಡೆ 1.5 ಗ್ಲಾಸ್ ಅಷ್ಟು ನೀರು ಹಾಕ್ಬಿಟ್ಟು ಮೇಲ್ಗಡೆ ಒಂದು ಟ್ರೇ ಅಥವಾ ಪ್ಲೇಟ್ನ ಇಡಿ, ಸ್ವಲ್ಪ ಎತ್ತರದ ಇಟ್ಬಿಟ್ಟು ಇದನ್ನ ಪ್ರೀ ಹೀಟ್ ಮಾಡ್ಕೋಬೇಕು. ನೀರು ಕುದಿಯೋವರೆಗೂ ಕುದಿಸ್ಕೊಳ್ಳಿ. ನೋಡಿ, ಇದು ಸ್ವಲ್ಪ ಗಟ್ಟಿ ಅನ್ನಿಸ್ತಿದೆ. ಸೊ ಇನ್ನೊಂದು 2 ಟೇಬಲ್ ಸ್ಪೂನ್ ಅಷ್ಟು ಹಾಲನ್ನ ಹಾಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಬೇಕಿಂಗ್ ಸೋಡಾ ನಾನಿಲ್ಲಿ 3/4 ಟೀ ಸ್ಪೂನ್ ಅಷ್ಟೇ ಹಾಕ್ತಾ ಇರೋದು, ತೀರಾ ಏನು ಜಾಸ್ತಿ ಬೇಡ. ಹಾಗೆ ಒಂದು 1/4 ಟೀ ಸ್ಪೂನ್ ಅಷ್ಟು ಅಡುಗೆ ಸೋಡಾ, ಬೇಕಿಂಗ್ ಸೋಡಾನ ಹಾಕೊಂಡು ಕೊನೆಯಲ್ಲಿ ನೀವು ಇಡೋಕ್ಕಿಂತ ಮುಂಚೆ ಇದನ್ನ ಆ್ಯಡ್ ಮಾಡ್ಕೋಬೇಕು, ಮುಂಚೆನೆ ಹಾಕಿ ಇಟ್ಕೋಬಾರ್ದು. ಸೊ ಇದಕ್ಕೆ ಚೊಕೊ ಚಿಪ್ಸ್ ಹಾಕ್ತಾ ಇದ್ದೀನಿ. ಸೊ ಸ್ವಲ್ಪ ಡ್ರೈ ನಟ್ಸ್ನು ಹಾಕಿ ಒಂದೇ ಡೈರೆಕ್ಷನಲ್ಲಿ ತುಂಬ ಬೀಟ್ ಮಾಡಕ್ ಹೋಗ್ಬೇಡಿ, ಜಸ್ಟ್ ಮಿಕ್ಸ್ ಮಾಡ್ಕೊಳ್ಳಿ ಸಾಕು. ಹಾಗೆ ವಿನೆಗರ್ ಇದು ಅಷ್ಟೇ ಒಂದು 4 ಹನಿ ಹಾಕಿದ್ರು ಸಾಕು. ಒಂದೇ ಡೈರೆಕ್ಷನಲ್ಲಿ ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಗ್ರೀಸ್ ಮಾಡಿರೋ ಅಂಥ ಕೇಕ್ ಟ್ರೇಗೆ ಹಾಕೊಳ್ಳಿ. ಕೆಳಗಡೆ ನಾನು ಬಟರ್ ಪೇಪರ್ ಹಾಕೊಂಡಿದ್ದೀನಿ. ಸುತ್ತನೂ ಫುಲ್ ಎಣ್ಣೆ ಸವರಿ ಇಟ್ಕೊಂಡಿದ್ದೀನಿ ಕೇಕ್ ಟಿನ್ನಲ್ಲಿ. ನಿಮ್ಮಲ್ಲಿ ಕೇಕ್ ಟಿನ್ ಇಲ್ಲ ಅಂದರೆ ಯಾವುದಾದ್ರೂ ಅಲ್ಯೂಮಿನಿಯಂ ಪಾತ್ರೆ ಕೂಡ ಹಾಕೋಬೋದು. ಈ ರೀತಿ ಕ್ಲೀನಾಗಿ ಟ್ಯಾಪ್ ಮಾಡ್ಕೊಳ್ಳಿ.
ಮಧ್ಯದಲ್ಲಿ ಏರ್ ಬ್ಲಾಕ್ಸ್ ಇದ್ರೆ ಕ್ಲಿಯರ್ ಆಗುತ್ತೆ. ಮೇಲ್ಗಡೆ ಸ್ವಲ್ಪ ಚಾಕೋ ಚಿಪ್ಸ್ ಹಾಗೆ ಡ್ರೈ ನಟ್ಸಿಂದ ಈ ರೀತಿ ಗಾರ್ನಿಷ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೀವು ಓವನಲ್ಲಿ ಆಗಿರ್ಬೋದು, ಕುಕ್ಕರಲ್ಲಾದರೆ ಬೇಕ್ ಮಾಡೋದಾದರೆ ಇದಕ್ಕೇನು ಕವರ್ ಮಾಡೋದು ಬೇಕಿಲ್ಲ. ನಾವು ಸ್ಟೀಮ್ ಕುಕ್ ಮಾಡೋದ್ರಿಂದ ಮೇಲೆ ನೀರು ಹನಿಬಾರ್ದು, ನೀರು ಬೀಳಬಾರ್ದು ಅಂತ ನಾನಿಲ್ಲಿ ಅಲ್ಯೂಮಿನಿಯಂ ಫಾಯಿಲ್ನಲ್ಲಿ ಫ್ರೆಶ್ ರ್ಯಾಪ್ ಅಂತಲೂ ಕರೀತಾರೆ, ಇದರಲ್ಲಿ ನೀಟಾಗಿ ಕವರ್ ಮಾಡಿಕೊಂಡು ಇದನ್ನು ಸುಮಾರಾಗಿ ಒಂದು 50 to 55 ಮಿನಿಟ್ಸನ್ನೇ ಸಣ್ಣ ಉರಿನಲ್ಲಿ ಸ್ಟೀಮ್ ಕುಕ್ ಮಾಡ್ಕೋಬೇಕು. ನೋಡಿ, 50 ಮಿನಿಟ್ಸ್ ಆಗಿದೆ. ಸೊ ಮೇಲೆಲ್ಲ ನೀರು ಬಿದ್ದಿರುತ್ತೆ. ಇದನ್ನು ಈ ರೀತಿ ಟೂತ್ ಪಿಕ್ಕಿಂದ ಚೆಕ್ ಮಾಡ್ಕೊಳ್ಳಿ. ಸ್ವಲ್ಪ ನಿಧಾನ, ನೀವು ಸ್ಟೀಮ್ ಕುಕ್ ಮಾಡಬೇಕಾದ್ರೆ 50 to 55 minutes ತಗೊಳುತ್ತೆ. ಇದು ಪೂರ್ತಿ ತಣ್ಣಗಾಗಲಿ. ಒಂದು ಟ್ರೇಗೆ ನೀವು ಟ್ರಾನ್ಸ್ಫರ್ ಮಾಡಿಬಿಟ್ಟು ನೋಡಿ, ಚಾಕೋ ಚಿಪ್ಸ್ ಇತ್ತಲ್ಲ ಎಲ್ಲ ಕೆಳಗಡೆ ಬಂದಿದೆ. ಸೊ ಅರ್ಧ ಮೆಲ್ಟ್ ಆಗಿರುತ್ತೆ, ಅರ್ಧ ಹಾಗೆ ಇರುತ್ತೆ, ಕ್ರಂಚಿ ಆಗಿ ಸಿಗುತ್ತೆ. ಮಕ್ಕಳಿದ್ರೆ ಅಂತೂ ಸ್ವಲ್ಪನಾರು ಚಾಕೋ ಚಿಪ್ಸ್ ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದು ಒಂದು ಗಂಟೆನಾರು ಬಿಟ್ಬಿಡಿ. ಒಂದು ಗಂಟೆ ಬಿಟ್ಟ ಮೇಲೆ ನೋಡಿ ಪೂರ್ತಿ ಕೂಲ್ ಆಗಬೇಕು. ನಾಲ್ಕು ಸೈಡು ಕೂಲ್ ಆದಮೇಲೆ ನೀವು ಕಟ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಬಿಸ್ಕೆಟ್ನಲ್ಲಿ ಇಷ್ಟು ಚೆನ್ನಾಗಿ ಕೇಕ್ ಮಾಡ್ಬೋದಂತ ನಾನು ಈಗ ಸ್ವಲ್ಪ ದಿನದ ಮುಂಚೆ ನನಗೆ ಗೊತ್ತಾಯಿತು. ಸುಮಾರು ನಾನು ಪೈನಾಪಲ್ ಫ್ಲೇವರಲ್ಲಿ ಹಾಗೆ ವೆನಿಲಾ ಫ್ಲೇವರ್ ಕ್ರೀಮ್ ಬಿಸ್ಕೆಟ್ಸಲ್ಲೆಲ್ಲ ನಾನು ಟ್ರೈ ಮಾಡಿದ್ದೀನಿ. ನೀವು ಕೂಡ ಟ್ರೈ ಮಾಡಿ ಒಂದ್ಸಲ ಹೇಗಾತಂತ ತಿಳಿಸಿ. ಮತ್ತಷ್ಟು ಈಸಿ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.